50ನೇ ವರ್ಷದ ಸಂಭ್ರಮದಲ್ಲಿ ಸೊರಬದ ಶ್ರೀ ಮಾರಿಕಾಂಬ ಯುವಕ ಸಂಘ. ಸೊರಬದ ಹಿರೇಶಕುನ ಗ್ರಾಮದಲ್ಲಿ ಕಳೆದ 50 ವರ್ಷಗಳಿಂದ ಶ್ರೀ ಗಣೇಶೋತ್ಸವವನ್ನ ಅದ್ದೂರಿಯಾಗಿ ಆಚರಿಸಿಕೊಂಡು ಬರಲಾಗುತ್ತಿದೆ. ಇದರ ಅಂಗವಾಗಿ ವಿಶೇಷ ಹೋಮ ಹವನಗಳು ಹಾಗೂ ಕಣ್ಮನ ಸೆಳೆಯುವಂತಹ ವಿದ್ಯುತ್ ಅಲಂಕಾರಗಳು, ಸಾಂಸ್ಕೃತಿಕ ಕಾರ್ಯಕ್ರಮ ಸೇರಿದಂತೆ ಅನ್ನಸಂತರ್ಪಣೆ ಇಂತಹ ಹಲವಾರು ಕಾರ್ಯಕ್ರಮಗಳನ್ನ ಅದ್ದೂರಿಯಾಗಿ ಮಾಡಲಾಗುತ್ತಿದೆ.
ಆಟ ಆಡುತ್ತಲೇ ದೇವರಿಗೆ ಹರಕೆ.
ನಂತರ ಇದೇ ಸಂದರ್ಭದಲ್ಲಿ ಕಳೆದ 50 ವರ್ಷಗಳಿಂದ ನಡೆಸಿಕೊಂಡು ಬಂದಂತಹ ಎಲ್ಲ ಹಿರೇಶಕುನದ ಹಿರಿಯ ಗ್ರಾಮಸ್ಥರಿಗೂ ಹಾಗೂ ಈಗಿನ ಯುವಕರಿಗೂ ಕೂಡ ಸನ್ಮಾನಿಸಿ ಗೌರವಿಸಲಾಯಿತು.
ಶ್ರೀಯುತ ಸಂಕೀರಾಜು ನಮ್ಮ ಸಂಘದ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್ ಬಂಗಾರಪ್ಪನವರ ಆಪ್ತ ಸಹಾಯಕರಾಗಿದ್ದಂತಹ ತುಕ್ಕಪ್ಪನವರು ಮಾತನಾಡಿ, ನಾಡಿನ ಸಮಸ್ತ ಜನತೆಗೆ ಈ ಗೌರಿ ಗಣೇಶ ಹಬ್ಬ ಶಾಂತಿಯನ್ನ, ನೆಮ್ಮದಿಯನ್ನ ಹಾಗೂ ಸುಖವನ್ನ ನೀಡಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ ಮತ್ತು ಈ ಗಣೇಶ ಹಬ್ಬವನ್ನ ಎಲ್ಲರೂ ಸಂಭ್ರಮದಿಂದ ಆಚರಣೆ ಮಾಡಬೇಕು. ಈ ಹಬ್ಬವು ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲರನ್ನ ಒಗ್ಗೂಡಿಸುವಂತಹ ಇದು ಹಬ್ಬವಾಗಿದೆ. ಇದನ್ನ ಮುಂದಿನ ದಿನಗಳಲ್ಲಿ ಹೀಗೆ ನಡೆಸಿಕೊಂಡು ಹೋಗುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ಹೇಳಿದರು.
ಗೌರಿ ಗಣೇಶ ಹಬ್ಬ ಬಹಳ ಸಡಗರ ಸಂಭ್ರಮದ ಹಬ್ಬ, ಮನೆ ಮತ್ತು ಮನದ ಹಬ್ಬ. ಎಲ್ಲರೂ ಸರ್ವರು ಸಡಗರ ಸಂಭ್ರಮದಿಂದ ಈ ಒಂದು ನಾಡ ಹಬ್ಬವನ್ನು ಆಚರಣೆ ಮಾಡತಕ್ಕಂಥದ್ದು ನಮ್ಮೆಲ್ಲರ ಸಂಪ್ರದಾಯ. ಪ್ರತಿಯೊಂದು ಗ್ರಾಮೀಣ ಪ್ರದೇಶದಲ್ಲಿ ಗೌರಿಯನ್ನು ಕೂರಿಸ್ತಕ್ಕಂಥದ್ದು, ಗೌರಿಯನ್ನು ತಂದು ನಮ್ಮ ಮನೆಯ ಎಲ್ಲ ಹೆಣ್ಣು ಮಕ್ಕಳು ಎಲ್ಲರೂ ಕೂಡ ಭಾಳ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಕ್ಕಂಥದ್ದು. ನಮ್ಮ ಗ್ರಾಮೀಣ ಸೊಗಡನ್ನು ಇದುವರೆಗೂ ಉಳಿಸ್ಕೊಂಡು ಬಂದಿರತಕ್ಕಂಥದ್ದು ಭಾಳ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಈ ಒಂದು ಹಬ್ಬ ಗಣೇಶ. ತಮಗೆಲ್ರಿಗೂ ಗೌರಿ ಗಣೇಶ ತಮಗೆಲ್ರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಸಂಪತ್ತನ್ನು ನೀಡಲಿ ಅಂತ ಹೇಳಿ.
ನಂತರ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಲಿಂಗರಾಜ್ ಮಂಚೀರವರು ಮಾತನಾಡಿ, ಕಳೆದ 50 ವರ್ಷಗಳಿಂದ ನಮ್ಮ ಗಣೇಶೋತ್ಸವ ಸಮಿತಿಗೆ ಪ್ರೋತ್ಸಾಹಿಸಿ ಸಹಕರಿಸಿದಂತ ಎಲ್ಲ ಭಕ್ತ ಮಹಾಶಯರಿಗೂ ನಮ್ಮ ಹಿರೇಶಕುನ ಗ್ರಾಮದ ವತಿಯಿಂದ ಎಲ್ಲರಿಗೂ ಅಭಿನಂದನೆಗಳು ಎಂದು ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸಿದ್ರು.
ಶ್ರೀ ಮಾರಿಕಾಂಬ ಗಣೇಶೋತ್ಸವ ಸೇವಾ ಸಮಿತಿ ಹಿರೇಶಕನ ಇವರ ಆಶ್ರಯದಲ್ಲಿ 50ನೇ ವರ್ಷದ ಅತಿ ವಿಜೃಂಭಣೆಯ ಸುವರ್ಣ ಮಹೋತ್ಸವವನ್ನು ನೆರವೇರಿಸಿದ್ದೀವಿ. ಆ ಹೆಗ್ಗಳಿಕೆ ನಮ್ಮ ಗ್ರಾಮಾಭಿವೃದ್ಧಿ ಸಮಿತಿ ಹಿರೇಶಕನ ಹಾಗೂ ಶ್ರೀ ಗಣೇಶೋತ್ಸವ ಸಮಿತಿ ಹಿರೇಶಕನ ಆ ಒಂದು ಹೆಗ್ಗಳಿಕೆ ನಮ್ಮ 50ನೇ ವರ್ಷಕ್ಕೆ ನಮ್ಮ ಹಿರೇಶಕನಕ್ಕೆ ಒಂದು ಕಿರೀಟವಾಗಿ ಸಿಕ್ಕಿದೆ. ಆ ವಿಜೃಂಭಣೆಯನ್ನು ನಾವು ನಮ್ಮ ಗ್ರಾಮದ ಹಿರಿಯರಿಗೆ ಹಾಗೆ ಒಂದು ಸ್ಮರಣಿಕೆ ಕೊಡೋದ್ರ ಬಗ್ಗೆ ಕೊಡೋದು, ಹಾಗೆ ಒಂದು ಶಾಲಾ ಮಕ್ಕಳ ಪ್ರೋತ್ಸಾಹಧನ ಕೊಡೋದ್ರ ಬಗ್ಗೆ ಹಾಗೂ ಒಳ್ಳೆಯ ಕಾರ್ಯಕ್ರಮ ನಡೆಯೋದ್ರ ಬಗ್ಗೆ ನಾವು ಮಾಡಿಸಿದ್ದೀವಿ. ಹಾಗೂ sorabada ಜನತೆ ನಮ್ಮ 50ನೇ ವರ್ಷದ ಸುವರ್ಣ ಮಹೋತ್ಸವಕ್ಕೆ ಸಹಕರಿಸಿದ ಮಹಾ ಜನತೆಗೆ ಇನ್ನೊಂದು ಸತಿ ಅಭಿನಂದನೆ ತಿಳಿಸುತ್ತಾ, ಹಾಗೂ ಸಹಕಾರ ಮಾಡಿದ ಅರಣ್ಯ ಇಲಾಖೆ ಇರ್ಬೋದು, ಪುರಸಭೆ soraba ಇರ್ಬೋದು, ರಕ್ಷಣಾ ಇಲಾಖೆ soraba ಇರ್ಬೋದು, ಮೆಸ್ಕಾಂ ಇಲಾಖೆ soraba ಇರ್ಬೋದು, ಎಲ್ಲರಿಗೂ ಹೃದಯಪೂರ್ವಕವಾಗಿ ಅಭಿನಂದನೆ ತಿಳಿಸುತ್ತಾ.
ಇದೇ ಸಂದರ್ಭದಲ್ಲಿ ಹಿರೇಶಕುನದ ಹಿರಿಯ ಮುಖಂಡರು ತಮ್ಮ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ಹಂಚಿಕೊಂಡ್ರು.
ಶ್ರೀ ಮಾರಿಕಾಂಬ ದುರ್ಗಾಂಬ ಸೇವಾ ಸಮಿತಿ ಹಿರೇಶಕನ 50ನೇ ವರ್ಷದ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತಿದ್ದೀವಿ. ಹಾಗೂ ನಮ್ಮ ಎಲ್ಲ sorabada ಬಾಂಧವರು, ಗ್ರಾಮಸ್ಥರು ಹಾಗೂ ನಮ್ಮ ಊರಿನ ಎಲ್ಲ ಹಿರಿಯರು, ಮುಖಂಡರು, ಎಲ್ಲ ಸೇವಾ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲ ಸೇರಿಕೊಂಡು ಇವತ್ತೊಂದು ಗಣಹೋಮ ಅನ್ನೋದು ಒಳ್ಳೆ ಭಾರಿ ವಿಜೃಂಭಣೆಯಿಂದ ನೆರವೇರಿಸಿದ್ದೀವಿ. ಇದೇ ಥರನೇ ವರ್ಷ ರೀತಿಯ ಫಸ್ಟಿಂದ ನಾವು ಸಣ್ಣ ರೂಪದಿಂದ ಬಂದಿವಿ, ಈಗ ದೊಡ್ಡ ರೂಪದಲ್ಲಿ ನಮ್ಮ ಗಣೇಶೋತ್ಸವದಲ್ಲಿ ಇನ್ನೂ ಹೆಚ್ಚಿನ ಜಾಸ್ತಿ ನಮಗೆ ಕೊಡ್ತಿದ್ದಾನೆ. ದೇಶಕ್ಕೆ ಶಾಂತಿ, ಸಮಾಧಾನ, ಆರೋಗ್ಯ, ಆಯಸ್ಸು, ಬೆಳೆ ಎಲ್ಲವೂ ಕೊಡ್ಲಿ ಅಂತೇಳಿ ನಾನು ಬೇಡಿಕೆ.
ಗ್ರಾಮಾಭಿವೃದ್ಧಿ ಸಮಿತಿ ಹಿರೇಶಕನ, ಗಣೇಶೋತ್ಸವ ಸಮಿತಿ ಹಿರೇಶಕನರವರು ಸಂಯುಕ್ತ ಆಶ್ರಯದಲ್ಲಿ 50ನೇ ವರ್ಷದ ಸುವರ್ಣ ಸಂಭ್ರಮದ ಗಣೇಶೋತ್ಸವವನ್ನು ಜಾನಪದ ಮತ್ತು ಆಧುನಿಕ ಕಥೆಯೊಂದಿಗೆ ಯಶಸ್ವಿಯಾಗಿ ನಡೆಸಿರ್ತಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತನು ಮನ ಧನ ಸಹಾಯ ನೀಡಿದ ಎಲ್ಲರಿಗೂ ಕೂಡ ಭಗವಂತ ವಿದ್ಯೆ, ಬುದ್ಧಿ, ಆಯುರಾರೋಗ್ಯ, ಐಶ್ವರ್ಯ, ನೆಮ್ಮದಿ, ಘನತೆ, ಗೌರವ, ಹುರುಪು, ಹುಮ್ಮಸ್ಸು, ಚೈತನ್ಯ, ಲವಲವಿಕೆ, ಸಡಗರ, ಸಂಭ್ರಮ ಎಲ್ಲವನ್ನ ತಂದುಕೊಡ್ಲಿ. ಎಲ್ಲ ಶುಭ ಕೋರಿದ ಎಲ್ರಿಗೂ ಧನ್ಯವಾದಗಳು.
ಈ ಕಾರ್ಯಕ್ರಮದಲ್ಲಿ ಹಿರೇಶಕುನದ ಎಲ್ಲ ಗ್ರಾಮಸ್ಥರು ಹಾಗೂ ಮಾರಿಕಾಂಬ ಸಮಿತಿಯ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. Vijay Gowli, news12 Kannada, Soraba.